ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ, ಸೇಫ್ ಅದಿರಿ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ನಿಮಗೆಲ್ಲ ಗೊತ್ತಿರುವಾಗ ಇವತ್ತಿನ ವ್ಲಾಗ್ ಒಳಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಥ ವಿಚಾರ ಏನಪ್ಪ ಅಂದ್ರೆ, ನಿಮಗೆಲ್ಲ ತಿಳಿದಿರುವಂಗೆ ಇವಾಗಲೇ ಎಲ್ಲ ಮನೆ ಕ್ಲೀನಿಂಗ್ ಅದು ಮುಗ್ದೈತೆ ಅಂತ ಅನ್ಕೋತೀನಿ ರೀ. ಅಂದರೆ ಇನ್ನು ಶ್ರಾವಣ ಸ್ಟಾರ್ಟ್ ಆಗಕ್ಕೆ ಇನ್ನೇನು ಭಾಳ ದಿವಸ ಇಲ್ಲ ರೀ. ಹಂಗೆ ಮತ್ತು ನಮ್ಮ ವರಮಹಾಲಕ್ಷ್ಮಿ ವ್ರತಗಳನ್ನು ಸ್ಟಾರ್ಟ್ ಆಗ್ತಾವೆ ರೀ ಇನ್ನು. ಅದೇ ರೀತಿಯಾಗಿ ನೋಡ್ಬೇಕಂದ್ರೆ ನಾವು ಹಬ್ಬವನ್ನು ವರಮಹ ವರಮಹಾಲಕ್ಷ್ಮಿ ವ್ರತವನ್ನು ಯಾವ ರೀತಿ ಆಚರಣೆ ಮಾಡಬೇಕು, ಆಮೇಲೆ ವರಮಹಾಲಕ್ಷ್ಮಿಯ ಪೂಜೆಯನ್ನು ಯಾವ ದಿನ ನಾವು ಆಚರಣೆ ಮಾಡೋದ್ರಿಂದ ಅಥವಾ ಯಾವ ಸಮಯಕ್ಕೆ ಆಚರಣೆ ಮಾಡೋದ್ರಿಂದ ನಮಗೆ ಪೂಜೆ ಪ್ರತಿಫಲಗಳು ಸಿಗ್ತಾವು, ಆಮೇಲೆ ನಾವು ಅಂದ್ಕೊಂಡಿರೋ ಕೆಲಸಗಳು ಆಗಬೇಕು ಅಂತಂದ್ರೆ ಈ ಒಂದು ಸರಳ ಉಪಾಯಗಳನ್ನು ಬಳಸ್ಕೊಂಡು ನೀವು ಪೂಜೆ ಮಾಡೋದ್ರಿಂದ ನಿಮ್ಗೆ ಅದರ ಪ್ರತಿಫಲವನ್ನು ಪಡಿಬೋದು ಅಂತ ಹೇಳ್ತೀನಿ ರೀ. ಅದೇ ರೀತಿಯಾಗಿ ಈ ವರ್ಷದ ಕ್ಯಾಲೆಂಡರ್ಗಳಲ್ಲಿ ನಾವು ನೋಡೋದಾದ್ರೆ ಶ್ರಾವಣ ಮಾಸದಲ್ಲಿ ಇರುವಂತಹ ಈ ವರಮಹಾಲಕ್ಷ್ಮಿ ವ್ರತಗಳು ಅಥವಾ ಪೂಜೆಗಳು ಒಂದೊಂದು ಕ್ಯಾಲೆಂಡ್ರ್ ಒಳಗೆ ಐದು ಅಂಥೇಳಿ ಬಂದಾವೆ ರೀ, ಒಂದೊಂದು ಕ್ಯಾಲೆಂಡ್ರ್ ಒಳಗೆ ನಾಲ್ಕು ಅಂಥೇಳಿ ಬಂದಾವು. ಯಾರೂ ಕನ್ಫ್ಯೂಸ್ ಆಗಬೇಡ್ರಿ. ಸ್ವಲ್ಪ ನೋಡಿಕೊಂಡು ನಾನು ಕನ್ಫರ್ಮ್ ಆಗಿ ನನಗೆ ನಾಲ್ಕು ಅಂತ ಅನ್ಸಾವ, ಆದ್ರೆ ಅದನ್ನು ಅದ್ರ ಬಗ್ಗೆ ನಾನು ಇನ್ನೊಂದು ದಿವಸ ವಿಡಿಯೋ ಮಾಡ್ತೀನಿ. ಆದ್ರೆ ನಾನೇನು ಹೇಳಕತ್ತೀನಪ್ಪ ಅಂತಂದ್ರೆ, ಈ ವರ್ಷ ಎರಡನೇ ಸಂಪತ್ ಶುಕ್ರವಾರ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಂದೈತ್ರಿ. ಸೊ ನೀವು ದಯವಿಟ್ಟು ಅದೇ ದಿವಸನ ವರಮಹಾಲಕ್ಷ್ಮಿ ವ್ರತವನ್ನು ಪೂಜೆಯನ್ನು ಮಾಡೋದ್ರಿಂದ ಬಹಳಷ್ಟು ಬೆನಿಫಿಟ್ಸ್ ಐತ್ರಿ. ಆಮೇಲೆ ವ್ರತದ ನೀವು ಅಂದ್ಕೊಂಡಿರೋ ಆಸೆಗಳು, ಇಚ್ಛೆಗಳು, ನಿಮ್ಮ ಕೋರಿಕೆಗಳನ್ನು ಈಡೇರಿಸ್ಕೊಳ್ಳುವಂಥ ಒಳ್ಳೆಯ ದಿನ ಅಂತಲೇ ಹೇಳ್ಬೋದು ರೀ. ಆವತ್ತಿನ ದಿನ ನೀವು ಮಾಡಿಕೊಂಡ್ರೆ ನಿಮಗೆ ಎಲ್ಲ ವ್ರತದ ಪ್ರತಿಫಲಗಳು ಸಿಗ್ತಾವೆ ರೀ. ಟೈಮಿಂಗ್ ಹೇಳಬೇಕಂತಂದ್ರಪ್ಪ, ಇದು ಏನಂದ್ರೆ ಬೆಳಗಿನ ಜಾವ ನಾಲ್ಕು ಮೂವತ್ತರಿಂದ ನಾಲ್ಕು ನಲವತ್ತೈದರವರೆಗೆ ನಿಮ್ಗೆ ಒಳ್ಳೆಯ ಸಮಯ ಅಂತ ಹೇಳ್ಬೋದು ರೀ. ಪೂಜಾ ವಿಧಾನ ನೀವು ನೈವೇದ್ಯ ಗಿವೇದ್ಯ ಏನೈತಲ್ಲ ರೀ ಅದನ್ನು ಆಮೇಲೆ ಮಾಡಿಕೊಂಡು ನಡೆಯುತ್ತೆ ರೀ. ಆದ್ರೆ ಹಣ್ಣುಗಳನ್ನು ಮೊದಲು ನೀವು ನೈವೇದ್ಯವಾಗಿಟ್ಟು ಪೂಜೆಯನ್ನು ಮುಗಿಸೋದ್ರಿಂದ ಆ ಸಮಯಕ್ಕೆ ಒಳ್ಳೆಯ ರಿಸಲ್ಟ್ ಸಿಗ್ತದೆ. ಅದಕ್ಕೆ ನೀವು ಅದೇ ಸಮಯಕ್ಕೆ ಪೂಜೆ ವಿಧಾನವನ್ನು ಮಾಡಿಕೊಂಡ್ರೆ ಏನಪ್ಪ ಅಷ್ಟು ಬೇಗ ಮಾಡಬೇಕಲ್ಲ ಅಂಥೇಳಿ ಅನ್ಕೋತಿರ್ಬೋದು ರೀ. ಯಾಕಪ್ಪ ಅಂದ್ರೆ ವರ್ಷದ ಒಂದು ಸತಿ ಬರುವಂಥದ್ದು ಹಬ್ಬನ ನೀವು ಬೇಕಾದರೆ ಬೆಳಗನ ಎಚ್ಚರ ಇದ್ದು ಮಾಡ್ಕೋಬೋದು ರೀ. ಸೊ ನಾವು ಮಾಡಿರುವಂಥ ಪೂಜೆ ಪ್ರತಿಫಲ ಸಿಕ್ಕರೆ ನಮಗೊಂದಿಷ್ಟು ಸಮಾಧಾನ ಆಗುತ್ತಲ್ಲ ರೀ. ಸೊ ಅದಕ್ಕೆ ನಾ ಏನು ಹೇಳಕತ್ತೀನಪ್ಪ ಅಂದ್ರೆ, ಆಮೇಲೆ ಈ ಪೀರಿಯಡ್ಸ್ ಅದು ಬಂದವ್ರಿಗೆ ಏನು ಮಾಡೋಕ್ಕಾಗಂಗಿಲ್ಲ ರೀ. ಸೊ ಅವ್ರು ಏನು ಮಾಡಬೇಕಪ್ಪ ಅಂದ್ರೆ ನಾಲ್ಕನೇ ಶುಕ್ರವಾರ ಮಾಡಿಕೊಂಡ್ರು ನಡೆಯುತ್ತೆ ರೀ. ಆದರೆ ಬೆಸ್ಟ್ ಅಪ್ ಬೆಸ್ಟ್ ಅಂದ್ರೆ ಎರಡನೇ ಶುಕ್ರವಾರ ಐತ್ರಿ, ಎಂಟನೇ ತಾರೀಕು. ಅದನ್ನು ಮಿಸ್ ಮಾಡ್ಕೊಳ್ದೆ ನೀವು ಮಾಡ್ಕೋರಿ. ಆಮೇಲೆ ನಿಮಗೆ ಬೆಳಗಿನ ಜಾವ ನಾಲ್ಕೂವರೆ ಸುಮಾರಿಗೆಲ್ಲ ಮಾಡೋಕ್ಕಾಗಲಿಲ್ಲಪ್ಪ ಅಂತಂದ್ರೆ ಇನ್ನೂ ಒಂದು ಟೈಮ್ ಅದ ರೀ. ಏನಪ್ಪ ಅಂದ್ರೆ ಹನ್ನೆರಡು ಹದಿನೈದರಿಂದ ಹನ್ನೆರಡು ನಲ್ವತ್ತೈದರವರೆಗೆ ಒಂದು ಸಮಯ ಐತ್ರಿ. ಆ ಸಮಯಕ್ಕೆ ಬೇಕಾದರೂ ಮಾಡ್ಕೋಬೋದು. ಅದು ಬಿಟ್ಟರೆ ನೀವು ಗೋಧೂಳಿ ಸಮಯ ಸಾಯಂಕಾಲದ ಹೊತ್ತು ಆರೂವರೆಯಿಂದ ಏಳುವರೆವರೆಗೂ ಮಾಡ್ಕೋಬೋದು ರೀ ಗೋಧೂಳಿ ಸಮಯ ಅಂದ್ರೆ. ಆದ್ರೆ ಬೆಸ್ಟ್ ಅಂದ್ರೆ ಬೆಳಗಿನ ಜಾವನ ಐತ್ರಿ. ನಿಮ್ಮ ಇಷ್ಟ ರೀ, ನಾವು ಹೇಳೀವಿ ಅದನ್ನು ಮಾಡ್ಕೋಬೇಕಂತೇಳಿ.
ನಿಮ್ಮ ಟೈಮಿಂಗ್ ನಿಮಗೆ ಗೊತ್ತು, ನಾವು ತಿಳಿದಿರೋ ವಿಷಯನ ನಾವು ಹೇಳೀವಿ ರೀ. ಆಮೇಲೆ ಈ ಪೂಜಾ ವಿಧಾನ ಯಾವ ಥರ ಮಾಡಬೇಕಪ್ಪ ಅಂತಂದ್ರೆ, ನಾವು ಪೂಜೆಯನ್ನು ಲಕ್ಷ್ಮೀ ದೇವಿಗೆ ನಮಗೆ ಎಷ್ಟು ಕೊಟ್ಟಿರ್ತಾರೆ ಕೊಟ್ಟಿರ್ತಾಳೆ ಆ ದೇವಿ ಮಾ ನಮ್ಗೆ ನಮ್ಮ ಕೈಯಿಂದ ಯಾವ ಥರ ಮಾಡ್ಬೇಕಂಥೇಳಿ ಅಷ್ಟನ್ನು ಮಾಡ್ಕೊಂಡು ಹೋಗ್ರಿ. ನೀವು ಆಡಂಬರವಾಗಿ ನಿಮ್ಮ ಕಡೆ ಇರಲೇ ಇದ್ರೂ ಸಾಲ ಸೂಲ ಮಾಡಿಕೊಂಡು ಇದೆಲ್ಲ ಮಾಡಬೇಕು, ಹೀಗೆಲ್ಲ ಮಾಡಬೇಕು, ಇನ್ನೊಬ್ರು ಮಾಡಕತ್ತಾರ ಅಂಥೇಳಿ ನಾವು ಮಾಡಬೇಕು ಅಂಥೇಳಿ ದಯವಿಟ್ಟು ಮಾಡ್ಲಿಕ್ಕೆ ಹೋಗಬೇಡ್ರಿ. ನಿಮ್ಮ ಕಡೆ ಎಷ್ಟಾಗತ್ತಲ್ಲ, ನಿಮ್ಮ ದೇವ್ ನಿಮಗೆ ದೇವ್ರು ಎಷ್ಟು ಆಶೀರ್ವಾದ ಮಾಡ್ಯಾರಲ್ಲ ಅಷ್ಟರಿಂದ ನೀವು ಏನು ಮಾಡಬೇಕಪ್ಪ ಅಂದ್ರೆ ಮಾಡ್ಕೊಂಡು ಹೋಗಬೇಕು. ನೀವು ಏನು ಮಾಡಬೇಕಪ್ಪ ಅಂತಂದ್ರೆ ಸರಳವಾದ ವಿಧಾನ ಏನಪ್ಪ ಅಂತಂದ್ರೆ.
ಜಳಕ.